ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಡುಗುಂಟಿ ಗ್ರಾಮದ ಕುವರ ಅವರ ಕಂಠಸಿರಿಯಲ್ಲಿ ಒಂದು ಗೀತೆಯನ್ನು.
ಲವ್ ಆತೋ ಲಪಡಾತೋ ಮೊನ್ನೆ ಯಾಕಿ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತೋ. ತಾಪಾತೋ ತ್ರಾಸಾತೋ ಹ್ಯಾಂಗ ಮರಿಯುದು ತಿಳಿವಾತೋ, ಮರತ ಹೆಂಗ ನಾ ಕೊಟ್ಟ ಮಾತೋ. ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಗಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಗ ಹರತೋ, ಆದರೂ ಮೋಸಾತೋ. ಹೆಂಗಿರತಿ ನೀ ನನ್ನ ಮರೆತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ಲವ್ ಆತೋ ಲಪಡಾತೋ ಮೊನ್ನೆ ಯಾಕಿ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತೋ. Karadaga Baratiddella ನನ್ನದ ರಾತ್ರಿ ಹಗಲ, ಯಾರಂಜಿಕೆ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾಕುಡಿ ಅಂತ ಅಂದಾಕಿ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಕ ನಿಂತಿದಿ ನೀನ. ನಿನ್ನ ಪ್ರೀತಗಾಗಿ ನಿಹಾಳ ಅಕ್ಕಿ ಚಿಂತಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತಗಾಗಿ ನಿಹಾಳ ಅಕ್ಕಿ ಚಿಂತಗ ತಿಂದಿಲ್ಲ ಕೂಳ. ಬಿಟ್ಟು ಬಾಲೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿ ನೀ ಹೋಗ ಮಳ್ಳ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತು ದೂರ ಆದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿಗೆ ನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮಣಿ ಜ್ಯೋತಿ ಅಕ್ಕಿ ಚಿಂತೆಗ ಹೋಗೆನ ಸೋತ, ಬೆಳಗಲಿಲ್ಲ ನನ್ನ ಮಣಿ ಜ್ಯೋತಿ ಅಕ್ಕಿ ಚಿಂತೆಗ ಹೋಗೆನ ಸೋತ. ನೀ ಚಂದ ಇರಲೆಂತ ಬೇಡತನ ದೇವರಿ, ನೀ ಹೋದ ಮೆಲ ಮರಿಬೇಡ ನನ್ನ ಪ್ರೀತಿನ. ಲವ್ ಆತೋ ಲಪಡಾತೋ ಮೊನ್ನೆ ಯಾಕಿ ಮದುವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತೋ.
ಫೋನ ಹಚ್ಚತ ನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂನು ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಬಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ ಮರಿಬ್ಯಾಡ, ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಮರೆತು ಹೋಗ ಮರೆತು ಹೋಗ ಮೈಲಾರಿ ಪ್ರೀತಿಯ ಮರೆತು ಹೋಗ, ಮಾಡಿಕೊಂಡ ಗಂಡನ ಜೋಡ ಬಾಳ್ ಹೋಗ. ಬ್ಯಾಡ ಹೋಗ ಬ್ಯಾಡ ಹೋಗ ಹಿಂದಿನ ನೆನಪ ಬ್ಯಾಡ ಹೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೈಂಟಿ ಮ್ಯಾಗ ನೈಂಟಿ ಓಟಿ ಹೆಚ್ಚಾಗಿ ಹೋತಲ್ಲ. ಯಾರಿಗೆ ಇಲ್ಯಾರೂ ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರೂ ಸಾಯಲ್ಲ. ನನ್ನ ರಾಧ ನನ್ನ ರಾಧ ನಂಬಿದ ಮೈಲಾರಿ ಏನಾದ, ನಿನ್ನ ಪ್ರೀತ್ಯಾಗ ಆಗ್ಯನ ನೋಡ ಬರುವಾದ. Thank you, thank you so much, thank you.